ವಿಚಾರಕ್ಕೆ ಬರೋದಾದ್ರೆ ಚಿತ್ರಾಲ್ ಅವರೇ, ಈಗ ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರೆ ಎಲ್ಲರೂ ಅವ್ರವ್ರ ಅಭಿಪ್ರಾಯನ ಹಂಚ್ಕೊಳ್ಬೋದು. ಸಾಕಷ್ಟು ಮಹಿಳೆಯರೇ ಇದ್ದಾರೆ, ಇವಳಿಗಿಂತ ಬಟ್ಟೆ ಬೇಕಿತ್ತಾ ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ನೋಡಿದ್ರೆ ಮಹಿಳೆಯರೇ ಬಂದು ಕಮೆಂಟ್ ಮಾಡುವಂಥದ್ದಿದೆ.
ಜಾಸ್ತಿ ಮಹಿಳೆಯರೇ.
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ? ವಿಮನ್ನೇ ಈಗ ಒಬ್ರಿಗೊಂದು ಹುಡುಗಿನೇ ಸ್ಟ್ಯಾಂಡ್ ತಗೊಂಡಿಲ್ಲ ಅಂದ್ರೆ ಮತ್ತೆ ಯಾರು ತಗೋತಾರೆ? ಮಹಿಳೆಯರೇ ಬಂದು ನೀವು
ಹುಡುಗಿರು ತಗೊಳಲ್ಲ, ಯಾಕಂತಂದರೆ ಅವ್ರ ಮನೇಲಿ ಹಾಕೊಳಕ್ಕೆ ಬಿಟ್ಟಿರಲ್ಲ ಬಟ್ಟೆ. ಥು, ನಾನು ಹಾಕೋಕ್ಕಾಗ್ತಿಲ್ವಲ್ಲ ಅನ್ನೋ ಒಂದು ಹೊಟ್ಟೆ ಉರಿನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತಾರೆ. ಇವಳು ಮಾತ್ರ ಇಷ್ಟು ಚೆನ್ನಾಗಿ ಹಾಕ್ತಿದ್ದಾಳಲ್ಲ, ಇವಳು ಮಾತ್ರ ಫಿಟ್ ಆಗಿದ್ದಾಳಲ್ಲ, ಇವಳು ಮಾತ್ರ ಈ ಥರ ಡ್ರೆಸ್ ಹಾಕ್ತಾಳಲ್ಲ, ನಾನು ಹಾಕೊಳಕ್ಕಾಗ್ತಲ್ವಲ್ಲ. ಆದರೆ ಅವ್ರಿಗೆ ತುಂಬ ಆಸೆ ಇರುತ್ತೆ ಡೀಪ್ ಇನ್ಸೈಡು, ನಾನು ಈ ಥರ ಬಟ್ಟೆ ಹಾಕಬೇಕು ಅಂತ. ಸೊ ಆ ಫ್ರಸ್ಟ್ರೇಷನ್ ಎಲ್ಲ ಇಲ್ಲಿ ಹಾಕ್ತಿರ್ತಾರೆ. ನಾನು ಅಂಥವ್ರಿಗೆಲ್ಲ ಏನು ಹೇಳ್ತೀನಿ, ಬಟ್ಟೆ ಬಗ್ಗೆ ಮಾತಾಡೋರ್ಗೆ ನಾನು ಈ ಮುಂಚೆನೂ ಹೇಳಿದ್ದೀನಿ, ಈ ಬ್ರ್ಯಾಂಡೆಡ್ ಅಂಗಡಿಗಳು ಮುಂದೆ ಎಲ್ಲ ಹೋಗ್ಬಿಟ್ಟು ಉಪವಾಸ ಸತ್ಯಾಗ್ರಹ ಮಾಡಿದ್ರೆ ಅವರೆಲ್ಲ ಅಂಗಡಿ ಮುಚ್ಚಿಬಿಡ್ತಾರಲ್ಲ. ಬ್ರ್ಯಾಂಡೆಡ್ ಬಟ್ಟೆಗಳೇ ಸಿಗಲಿಲ್ಲ ನಮಗೆ ಅಂದರೆ ನಾವು ಹಾಕೊಳ್ಳೋಂಗೆ ಇಲ್ವಲ್ಲ ಶಾರ್ಟ್ ಡ್ರೆಸ್ಸು. ಸೊ ಎಲ್ಲೆಲ್ಲಿ ಶಾರ್ಟ್ ಡ್ರೆಸ್ಸಸ್ ಮಾರ್ತಾ ಇದ್ದಾರೆ ಅಂಗಡಿಗಳು, ಅದ್ರ ಮುಂದೆ ಎಲ್ಲ ಹೋಗಿ ಸ್ಟ್ರೈಕ್ ಮಾಡಿದ್ರೆ ಏನಾದರೂ ಒಂದು ಆಗುತ್ತೆ. ಅದು ಬಿಟ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಕಮೆಂಟ್ ಮಾಡಿದ್ರೆ ಹೆಂಗೆ ಅನ್ಸುತ್ತೆ ಅದು?
ಗಂಡಸರದ್ದು ಬೇರೆ, ಈಗ ಹುಡುಗಿರೇ ಬಂದು ಮಾಡುವಂತಾಗ ಇಲ್ಲಿ
ಹುಡುಗಿರೇ ಮಾಡ್ತಾರೆ ಜಾಸ್ತಿ. ಅದು ಜಲಸಿಗೆ ಅಥವಾ ಅವ್ರ ಫ್ರಸ್ಟ್ರೇಷನ್ನ ಹಾಕ್ತಿರ್ತಾರೆ. Because ಅವ್ರ ಗಂಡ ಒಂಚೂರು ಡೀಪ್ ಹೋಲ್ಸ್ಕೊಳಕ್ಕೆ ಬಿಡ್ತಿರಲ್ಲ ಬ್ಲೌಸ್ನ, ಅಥವಾ ಈ ಥರ ಡ್ರೆಸ್ ಹಾಕಬೇಡ ಅಂತ ರಿಸ್ಟ್ರಿಕ್ಷನಲ್ಲಿ ಇರ್ತಾರೆ. ಅವ್ರು ಯಾರ್ದೋ ಅಂಡರಲ್ಲಿ ಇರ್ತಾರೆ. ಸೊ ಇಂಡಿಪೆಂಡೆಂಟ್ ಆಗಿರೋ ವಿಮೆನ್ನ ಕಂಡ್ರೆ ಪಕ್ಕಾ ಅದೇ ರೀಸನ್ನು, ಪಕ್ಕಾ ಅದೇ ರೀಸನ್ನು, ಇನ್ನೇನೂ ಅಲ್ಲ, ಇನ್ಯಾವ ಸಂಸ್ಕೃತಿನೂ ಅಲ್ಲ, ಏನೂ ಅಲ್ಲ.
ಅದೇ ರೀಸನ್ ಅನ್ಸುತ್ತಾ ನಿಮ್ಗೆ?
ಅವ್ರು ಬೇರೆ ಥರ ಸಂಸ್ಕೃತಿನ ಹಾಳು ಮಾಡ್ತಿರ್ತಾರೆ ಅಲ್ಲಿ.